ಹೌದು ನಾವು ಸದನದಲ್ಲಿ ನಾವು ಅದನ್ನ ಕೂಡ ಮಿನಿಸ್ಟ್ರಿ ಆಫ್ ಎಜುಕೇಶನ್ ಅವರಿಗೆ ಮನವಿ ಮಾಡಿದ್ವಿ ಯಾಕಂದ್ರೆ ಪ್ರತಿ ವರ್ಷ ಆಗುವಂಥ ಇದು ಇದು ಸಾಕಷ್ಟು ಹಾನಿ ಒಳಗಾಗ್ತವೆ ನಮ್ಮ ಶಾಲೆಗಳು ಸೊ ಪ್ರತಿ ವರ್ಷ ಅದು ಆರಂಭ ಆಗಲಿಕ್ಕೆ ಟೈಮಲ್ಲಿ ಫ್ಲಡ್ಸ್ ಬರ್ತವೆ ಸೊ ಅದನ್ನೆಲ್ಲ ಮತ್ತೆ ರೀಬಿಲ್ಡ್ ಮಾಡಬೇಕಾಗುತ್ತೆ ಸೊ ಅದಕ್ಕೆ ನಾವು ಸದನದಲ್ಲಿ ಧ್ವನಿ ಎತ್ತಿದ್ದೇವೆ ಸೊ ಇವತ್ತು ಕೂಡ ಸಿಎಂ ಸರ್ ಬರ್ತಾ ಇದ್ದಾರೆ ಎಲ್ಲ ಇಡೀ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಫ್ಲಡ್ ಏರಿಯಾ ಅಫೆಕ್ಟ್ ಆಗಿದಾವೆ ಸೊ ಅದ್ ನೋಡ್ಲಿಕ್ಕೆ ಸೊ ಅವ್ರ ಜೊತೆ ಕೂಡ ನಾವು ಚಿಕ್ಕೋಡಿ ಅಲ್ಲಿ ಹೋಗ್ತೀವಿ ಕೃಷ್ಣ ಮತ್ತು ಕಟಪ್ರಭವಿದ್ದ ಸ್ಪೆಷಲ್ ಪ್ಯಾಕೇಜ್ ನಮ್ದು ಡಿಮಾಂಡ್ ಇದೆ ಸರ್ ಕಾಳಜಿ ಕೇಂದ್ರಕ್ಕೆ ಸಾಕಷ್ಟು ಜನ ಶಿಫ್ಟ್ ಆಗಿದ್ದಾರೆ ಬಟ್ ಅಲ್ಲಿ ಜಾನುವಾರುಗಳಿಗೆ ಮೇವಿನ ಕೊರತೆ ಎಲ್ಲ ಆಗ್ತಿದೆ ಹೀಗಾಗಿ ಮುಳುಗಡೆ ಆದ ಬ್ರಿಜ್ ಮೇಲೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಕಾಗವಾಡದಲ್ಲೆಲ್ಲ

ಯಾಕಂದ್ರೆ ಮುಂದೆ ಡಾಕ್ಟರ್ಸ್ ಅವ್ರ ನಾವು ಜೀವನವನ್ನ ಅವ್ರ ಅವ್ರ ಕೈಯಲ್ಲಿ ಇಡ್ತಾ ಇದೀವಿ ಸೊ ಅವ್ರ ಮುಂದೆ ನಂಬುವಂತ ಪರಿಸ್ಥಿತಿಯಲ್ಲಿ ನಾವು ಆಗ್ಲಿಕ್ಕಿಲ್ಲ ಸೊ ಅದಕ್ಕಾಗಿ ಅದಕ್ಕೆ ತಕ್ಕ ಒಂದು ಶಿಕ್ಷೆ ಆಗ್ಬೇಕು ಯಾರು ಸ್ಕ್ಯಾಮ್ ಅಲ್ಲಿ ಇನ್ವಾಲ್ವ್ ಇದಾರೆ ಮತ್ತೆ ಸಾಕಷ್ಟು ನಮ್ಮ ದೇಶದಲ್ಲಿ ಕೋಚಿಂಗ್ ಸೆಂಟರ್ಸ್ಗಳು ಪ್ರೈವೇಟೈಸೇಷನ್ ಸಾಕಷ್ಟು ಆಗ್ತಾ ಇದೆ ಸೊ ಅದ್ರ ಪರವಾಗಿ ನಾವು ಕೂಡ ಧ್ವನಿ ಎತ್ತಿದಿವಿ ರಾಜ್ಯದ ಬೆಳವಣಿಗೆಗಳು ಆಗ್ತಿದಾವೆ ಮುಖ್ಯಮಂತ್ರಿ ಸರ್ ಈಗೇನ್ ಬದಲಾವಣೆ ಪ್ರಶ್ನೆ ಇಲ್ಲ ರೀ सद्य कंटिन्यू सर कंटिन्तर सर सदराम